ಹಾಯ್ ಪೊಲೀಸ್ ಆಫೀಸರ್ಸ್, ದೀರ್ಘವಾದಂತಹ ರಾತ್ರಿ ಪಾಳಿಗಳು ಅಥವಾ ನೈಟ್ ಶಿಫ್ಟ್ಗಳು ನಿಮ್ಮ ಕರ್ತವ್ಯ ಆಗಿರ್ಬೋದು. ಆದರೆ ಅದು ನಿಮ್ಮ ನಿದ್ರೆಯ ಚಕ್ರವನ್ನು ಹಾಳು ಮಾಡಿಬಿಡುತ್ತೆ. ಗೊತ್ತಾ ನಿಮಗೆ? ನೀವು ನಿಮ್ಮ ದೇಹ ಆ್ಯಕ್ಚುಲಿ ಒಂದು ಸರಳವಾದಂತಹ ಗಡಿಯಾರದ ಆಧಾರದ ಮೇಲೆ ಕೆಲಸ ಮಾಡ್ತಾ ಇರುತ್ತೆ. ಅದನ್ನು ಸರ್ಕಾಡಿಯನ್ ರಿದಮ್ ಅಂತ ಕರೀತಾರೆ. ನೀವು ರಾತ್ರಿ ಪಾಳಿ ಮಾಡೋದ್ರಿಂದ ಇದರ ಮೇಲೆ ಪರಿಣಾಮ ಬೀರುತ್ತೆ ಮತ್ತು ಇದು ತಲೆ ಕೆಳಗಾಗ್ಬಿಡುತ್ತೆ. ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ನೀವು ವಿಶ್ರಾಂತಿ ಮಾಡಬೇಕು ಅಂತ ಅನ್ನುವಾಗ ನಿಮ್ಮ ಮೆದುಳು ಚುರುಕಾಗಿರುತ್ತೆ. ಸರಿ, ಈಗ ಜಾಗೃತವಾಗಿರಬೇಕು ಅಂತ ಅಂದ್ಕೊಂಡಿರುವಾಗ ಆಯಾಸ ಆಗ್ತಾ ಇರುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಸಮಯದ ಜೊತೆಗೆ, ನಿಮ್ಮ ಸಮಯದ ಜೊತೆಗೆ ನಿದ್ರೆ ಹಾಳಾಗೋದ್ರ ಜೊತೆಗೆ ಒತ್ತಡ ಬರುತ್ತೆ, ರಕ್ತದೊತ್ತಡ ಬರುತ್ತೆ, ಮತ್ತು ತೂಕ ಹೆಚ್ಚಾಗುತ್ತೆ, ಒಬೆಸಿಟಿ ಹೆಚ್ಚಾಗುತ್ತೆ. ಆದ್ದರಿಂದ ಇವುಗಳನ್ನು ನಾವು ತಪ್ಸೋಕ್ಕಾಗಲ್ಲ. ಆದರೆ ಸರಳವಾದ ಮೂರು ಸೂತ್ರಗಳ ಜೊತೆಗೆ ಇದನ್ನು ಮ್ಯಾನೇಜ್ ಮಾಡ್ಬೋದು ಮತ್ತು ಅಪಾಯಗಳಿಂದ ತಪ್ಪಿಸ್ಕೋಬಹುದು. ಏನಪ್ಪ ಅದು? ಮೊದಲನೇದು, ರಾತ್ರಿ ಪಾಳಿಗಳ ನಂತರ ನಿದ್ರೆ ಮಾಡಬೇಕಾದ ಸಂದರ್ಭದಲ್ಲಿ ನಿಗದಿತ ಸಮಯವನ್ನು ಫಾಲೋ ಮಾಡಿ. ಆ ಸಮಯದಲ್ಲೇ ನಿದ್ದೆ ಮಾಡಿ. ಕಮ್ what May, ಏನೇ ಆಗಲಿ ಆ ಸಮಯವನ್ನು ತಪ್ಪಿಸಬೇಡಿ. ಎರಡನೇದು, ಕಾಫಿ, ಟೀ, ಎನರ್ಜಿ ಡ್ರಿಂಕ್ಸ್ಗಳನ್ನು ಅಟ್ಲೀಸ್ಟ್ 2 ಗಂಟೆಗಳ ಮುಂಚೆ ಕುಡಿಬಾರ್ದು. ಅದು ಕುಡಿದ್ರೆ ನಿದ್ದೆ ಮಾಡೋದಕ್ಕೆ ಬಿಡೋದಿಲ್ಲ. ಮೂರನೇದು, ಉಸಿರಾಟದ ಕ್ರಿಯೆ ಅಥವಾ ಬ್ರೀದಿಂಗ್ ಎಕ್ಸಸೈಸ್ನ ಮಾಡಬೇಕು ಒಂದು 5 ನಿಮಿಷ. ಅದರಿಂದ ನಿಮ್ಮ ಮನಸ್ಸು ಕಾಮ್ ಆಗುತ್ತೆ. ಮತ್ತು ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಿದ್ರೆ ದೇಹ ಕೂಡ ಒಂದು ಹದಕ್ಕೆ ಬರುತ್ತೆ. ಹಾಗಾಗಿ ನೀವು ನಿದ್ದೆನ ಮಾಡ್ಬೋದು. ಸೊ ಸ್ನೇಹಿತರೆ, ತಿಳ್ಕೊಳ್ಳಿ, ರಾತ್ರಿ ಪಾಳಿನ ತಪ್ಸೋಕ್ಕಾಗಲ್ಲ. ಆದರೆ ಈ ಕ್ರಿಯೆಗಳು ಮಾಡೋ ಮೂಲಕ ನೀವು ನಿಮ್ಮ ಆರೋಗ್ಯವನ್ನು ಮತ್ತು ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದರ ಜೊತೆಗೆ ನಿಮ್ಮ ಕಾರ್ಯಕ್ಷಮತೆಯನ್ನು ಕೂಡ ಹೆಚ್ಚಿಸ್ಬೋದು. Thank you.